ಇದರಲ್ಲಿ ಟ್ರೈಕೋಡರ್ಮಾ ಹಾಕಿದ್ದಾರೆ, ನೀವು ನೋಡ್ಬೋದು. ಅವರು ಏನು ಒಂದು ಎರಡು ಕೆಜಿ ಮೂರು ಕೆಜಿ ಹಾಕಿರ್ತಾರೆ ಅಷ್ಟೇನೆ. ಈ ಒಂದು ಜೀವಾಣುಗಳನ್ನ ನಾವು ಬರೀ ಒಂದ್ ಕೆಜಿ ಎರಡು ಕೆಜಿ ತಂದು ಅದನ್ನ ನೂರು ಕೆಜಿ ಇನ್ನೂರು ಕೆಜಿ ಮಾಡುವ ಒಂದು ವಿಧಾನ ಇದು.
ಈ ಕಡೆ ಬರಲಾ?
ಓಕೆ, ನಮಸ್ಕಾರ ರೈತ ಬಂದವರೆ. ನಾವೀಗೆಲ್ಲ ಮಳೆಗಾಲ ಸ್ಟಾರ್ಟ್ ಆಗಿದೆ, ಮಳೆ ತುಂಬಾ ಚೆನ್ನಾಗಿ ಎಲ್ಲ ಕಡೆ ಬಂದಾಗಿದೆ. ಸೊ ನಾವು ಜೈವಿಕ ಗೊಬ್ಬರಗಳನ್ನ ಈ ಟ್ರೈಕೋಡರ್ಮಾ ಸುಡೋಮನಸ್ಗಳನ್ನ ಭೂಮಿಗೆ ಹಾಕಿ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಈಗ ನಮ್ಮ ಭೂಮಿನಲ್ಲಿ ಯಥೇಚ್ಛವಾಗಿ ಮಾಯಿಶ್ಚರ್ ಇರುತ್ತೆ, ಅಂದ್ರೆ ತುಂಬಾನೇ ನೀರಿನ ಅಂಶ ಇರೋದ್ರಿಂದ ನಾವ್ ಏನೇ ಹಾಕಿದ್ರು ಕೂಡ ಇದು ಒಂದು ಜೀವಾಣು ಆಗಿರೋದ್ರಿಂದ ಚೆನ್ನಾಗಿ ಮಲ್ಟಿಪ್ಲೈ ಆಗುತ್ತೆ, ಅಂದ್ರೆ ವೃದ್ಧಿ ಆಗುತ್ತೆ. ಸೊ ಇನ್ನೊಂದು, ನಾವು ಬೇವಿನ ಹಿಂಡಿ ಜೊತೆಗೆ ಅಥವಾ ಎರೆಹುಳ ಗೊಬ್ಬರ ಜೊತೆಗೆ ಚೆನ್ನಾಗಿ ವೃದ್ಧಿ ಮಾಡಿ ತೋಟಕ್ಕೆ ಕೊಡಿ ಅಂತ ಹೇಳ್ತೀವಲ್ವಾ. ನಮ್ಮ ಸ್ನೇಹಿತರೊಬ್ರು, ನಮ್ಮ ರೈತರು ಹಳ್ಳೂರು, ಅಂದ್ರೆ ಹಿರೇ ಹಿರೇಕೆರೆ ತಾಲೂಕು ಹಳ್ಳೂರಿಂದ ಬಸನಗೌಡ್ರು ಅಂತ ಹೇಳಿ.
ಹ್ಞೂ.
ಸೊ ಇವರು ನೋಡಿ, ನಾವೆಲ್ಲ ತುಂಬಾ ಜನ ಹೇಳ್ತೀವಿ, ಮಾಡೋದಿಲ್ಲ, ಬಟ್ ಅವ್ರು ತುಂಬಾ ಪ್ರಾಕ್ಟಿಕಲ್ ಆಗಿ ಮಾಡ್ತಿದ್ದಾರೆ. ಇದು ನಿಮ್ಗೆಲ್ಲ ಗೊತ್ತಿರ್ಬೋದು, ಬೇವಿನ ಹಿಂಡಿ. ಇದು ಬೇವಿನ ಹಿಂಡಿನ ತಂದಿದ್ದಾರೆ. ಬೇವಿನ ಹಿಂಡಿನ ತಂದ್ಬಿಟ್ಟು ಅದಕ್ಕೆ ನೀರನ್ನ ಸ್ಪ್ರೇ ಮಾಡಿ, ಅಂದ್ರೆ ಅದು ಅದು ಸ್ವಲ್ಪ ಹಸಿ ಆಗಂಗ್ ಮಾಡ್ಕೊಂಡು ಇದರಲ್ಲಿ ಟ್ರೈಕೋಡರ್ಮಾ ಹಾಕಿದ್ದಾರೆ. ನೀವು ನೋಡ್ಬೋದು, ಅವರು ಏನು ಒಂದ್ ಎರಡು ಕೆಜಿ ಮೂರು ಕೆಜಿ ಹಾಕಿರ್ತಾರೆ ಅಷ್ಟೇನೆ. ಈಗ ಇದು ಹತ್ತತ್ರ ಮೂರ್ ಕ್ವಿಂಟಲ್ ಬೇವಿನ ಹಿಂಡಿ ಇದೆ ಇದು. ಈಗ ಅವರ ಜೀವಾಣು ನೋಡಿ, ಈ ಟ್ರೈಕೋಡರ್ಮಾ ಇದೆಲ್ಲ ಬೆಳ್ಕೊಂಡಿದ್ದೀನಿ, ಬೆಳ್ ಬೆಳ್ಳ ಕಾಣಿಸ್ತಿದೆಯಲ್ಲ ಇದು ನೋಡಿ, ನೀವು ನೋಡ್ಬೋದು. ಈಗ ಇದು ಮೂರು ಕ್ವಿಂಟಲ್ ನಾವು ಟ್ರೈಕೋಡರ್ಮಾ ಹಾಕ್ದಂಗೆ ಆಗುತ್ತೆ ಭೂಮಿಗೆ. ಏನಿಲ್ಲ, ನಿಮ್ಗೆ ಒಂದು ಹದಿನೈದು ದಿವಸ ಸಾಕು. ಈ ತರ ಇದನ್ನ ಡೈಲಿ ಒಂದ್ಸರಿ ಕಡ್ಡಾಡ್ತಾ ಇರ್ಬೇಕು. ನಿಮ್ಗೆ ನೋಡಿ ಉಂಡೆ ಉಂಡೆ ಆಗಿದೆಯಲ್ಲ ಇದು ಟ್ರೈಕೋಡರ್ಮಾ ಆಗಿತ್ತು ಅಂತ ಹೇಳಿದ್ರೆ ಫಸ್ಟ್ ಬೆಳ್ಳಗಾಗುತ್ತೆ, ತದನಂತರ ಇದು ಹಸಿರು ಬಣ್ಣಕ್ಕೆ ತಿರ್ ತಿರುಗುತ್ತೆ. ನಿಮ್ಗೆ ಗೊತ್ತಾಗ್ತಿದೆಯಲ್ಲ, ಇದು ಹಸಿರು ಬಣ್ಣಕ್ಕೆ ತಿರುಗುತ್ತೆ. ಮೆಟಾರೈಸಿಮ್ ಅನ್ಸಪ್ಲೆ ಅಂತಾನು ಬರುತ್ತೆ, ಅದು ಕೂಡ ಸೇಮ್, ಫಸ್ಟ್ ಬೆಳ್ಳಗಿರುತ್ತೆ, ಆಮೇಲೆ ಹಸಿರು ಬಣ್ಣಕ್ಕೆ ತಿರುಗುತ್ತೆ. ಸೊ ಈ ಒಂದು ಜೀವಾಣುಗಳನ್ನ ನಾವು ಬರೀ ಒಂದ್ ಕೆಜಿ ಎರಡು ಕೆಜಿ ತಂದು ಅದನ್ನ ನೂರ್ ಕೆಜಿ ಇನ್ನೂರು ಕೆಜಿ ಮಾಡುವ ಒಂದು ವಿಧಾನ ಇದು. ದಯವಿಟ್ಟು ತೋಟಕ್ಕೆ ಹಾಕಕ್ಕೆ ಮೊದಲು ಈ ತರ ವೃದ್ಧಿ ಮಾಡಿ ಇದನ್ನ ತಗೊಂಡೋಗ್ಬಿಟ್ಟು ನಮ್ಮ ತೋಟಕ್ಕೆ ಹಾಕಿದ್ರೆ ನಮ್ಮ ಜೀ ಭೂಮಿಯಲ್ಲಿರ್ತಕ್ಕಂಥ ಜೀವಾಣುಗಳ ಸಂಖ್ಯೆ ಹೆಚ್ಚಾಗುತ್ತೆ. ಈ ಒಂದು ಟ್ರೈಕೋಡರ್ಮಾ ರೋಗ ಬರದೇ ಇರಂಗ್ ನೋಡ್ಕೊಳ್ಳುತ್ತೆ, ಭೂಮಿಲಿರ್ತಕ್ಕಂಥ ಪೋಷಕಾಂಶಗಳನ್ನ ಹೀರ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ, ಸಸ್ಯದಲ್ಲಿರ್ತಕ್ಕಂಥ ಬೇರನ್ನ ತುಂಬಾ ಚೆನ್ನಾಗಿ ಬೇರ್ ಬಿಡ್ಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನೂ ಅತಿ ಹೆಚ್ಚು ಪ್ರಯೋಜನಗಳಿದಾವೆ. ದಯವಿಟ್ಟು ಈ ಮಳೆಗಾಲದಲ್ಲಿ, ಎಸ್ಪೆಷಲಿ ಮಳೆಗಾಲದಲ್ಲಿ ನೀವೆಲ್ಲ ರೈತರು ಇದು ಮಾಡಬೇಕು, ನಮ್ಮ ಬಸನಗೌಡರನ್ನ ನೀವು ಫಾಲೋ ಮಾಡ್ಬೇಕಂತ ಕೇಳ್. ಈಗ ತುಂಬಾ ಚೆನ್ನಾಗಿ ಮಾಡಿದಿರಿ ನೀವು.
ಹ್ಞೂ.
ಇದು ಮುಟ್ಟಿದ್ರೆ ನಂಗೆ ಬಿಸಿ ಬರ್ತಾ ಇದೆ, ಹೀಟ್ ಆಗ್ತಾ ಇದೆಯಲ್ಲ, ಹೀಟ್ ಆಗಕ್ ಬಿಡ್ಬೇಡಿ.
ಹಾಂ. ಹ್ಞೂ.
ಅಟ್ಲೀಸ್ಟ್ ಒಂದ್ ದಿನಕ್ಕೆ ಒಂದ್ಸರಿ ಇದನ್ನ ಮೇಲಿನ ಕೆಳಗೆ ಕೆಳಗಿನ ಮೇಲೆ ಮಾಡ್ಕೊಂಡು ಅದು ತುಂಬಾ ಹೀಟ್ ಆಗದಿರಂಗ್ ನೋಡ್ಕೊಂಡು ಇದಕ್ಕೆ ನಾವು ಮತ್ತೆ ಕ್ರಮೇಣ ಸ್ವಲ್ಪ ಸ್ವಲ್ಪ ನೀರನ್ನ ಸಿಂಪಡಣೆ ಮಾಡ್ತಿದ್ರೆ ಸ್ವಲ್ಪ ಕೂಲ್ ಆಗುತ್ತೆ.
ಹ್ಞೂ.
ಇದನ್ನ ನೆರಳಿಗೆ ಇಡೋದು ಒಳ್ಳೇದು. ಆಮೇಲೆ ಇದ್ರ ಮೇಲೆ ಈ ನಮ್ಮ ತೆಂಗಿನ ಗರಿಗಳನ್ನು ಅಥವಾ ಅಡಿಕೆ ಗರಿಗಳನ್ನು ಅಥವಾ ನಾವು ಗನ್ನಿ ಬ್ಯಾಗ್ ಅಂತ ಏನ್ ಹೇಳ್ತೀವಿ, ಅದ್ ಪಾ ಮೇಲ್ಗಡೆ ಪಾಟ್ಗಳನ್ನೆಲ್ಲ ಹಾಸಿದ್ರೆ ಇನ್ನೂ ತಂಪಾಗಿರುತ್ತೆ.
ಪಾಟ್ ಪಾಟ್ ಕೊಟ್ಟು.
ಸೊ ಅವಾಗ ವೃದ್ಧಿ ಬೇಗ ಆಗುತ್ತೆ, ಜೀವಾಣು ಕೂಡ.